ಒಂದು ಮಗ್ಗಾಗಷ್ಟು ಸಗಣಿ, ಒಂದು ಮಗ್ಗಾಗಷ್ಟು ಕಡಲೆ ಹಿಟ್ಟು, ಕಾಲು ಭಾಗ ಆಗಷ್ಟು ಇದು ಗೋಮೂತ್ರ. ಅದನ್ನು ನೀವು ಕ್ಲೀನಾಗೆ ನೀರು ಹಾಕಿಬಿಟ್ಟು ಕಲಸಿದಾಗ ಅದು ಎಲ್ಲ ಫುಲ್ಲು ಡೈಲ್ಯೂಟ್ ಆಗಬೇಕದು. ನಮ್ಮ ಗಿಡಗಳಿಗೆ ಸಗಣಿ ಅಂದರೆ ಭಾಳ ಪ್ರಿಯ. ನಿಮ್ಮ ಬಿರಿಯಾನಿನೋ ಅಥವಾ ಮಸಾಲೆ ದೋಸೆ ತಿಂದಂಗೆ. ಸೊ ಈ ಥರ ಮಾಡಿಕೊಟ್ರೆ ತುಂಬ ಖುಷಿಯಾಗ್ತವೆ. ಇದು ಒಂದು ಜೀವಾಮೃತ is your another tea, we call it as tea. ಇನ್ನೊಂದು ಅಕ್ಕಿ ತೊಳೆದಿರೋ ನೀರು ಫರ್ಮೆಂಟ್ ಮಾಡಿಬಿಟ್ಟು ಅದನ್ನು ಹಾಕಿ ಜೀವಾಮೃತ. ನಾವು ಇವಾಗ ಇಲ್ಲಿ ನಾಟಿ ಹಸು, ಇದು ಮಲ್ನಾಡ್ ಗಿಡ್ಡ, ಆಮೇಲೆ ಗಿರ್ ಹಸು, ಇವೆಲ್ಲ ಇಲ್ಲಿ ನಿಮಗೆ ಗೋಶಾಲೆಯಲ್ಲಿ ಸಿಗಬಹುದು. ಸೊ ಅಲ್ಲಿ ಸಗಣಿ, ನೀವು ಸಗಣಿನ ಹೇಗೆ ಡಿಫ್ರೆನ್ಷಿಯೇಟ್ ಮಾಡ್ತೀರಾ? ಈ ನಾಟಿ ಹಸು ದೇಸಿ ಹಸುದಾದರೆ ಗಟ್ಟಿ ಇರುತ್ತೆ, ಟೈಯರ್ ಥರ ಇರುತ್ತೆ, ಒಂಥರ ಲೇಯರ್ಸ್ ಲೇಯರ್ಸ್ ಥರ ಬಂದಿರುತ್ತೆ. ನೀವು ಗೋಶಾಲೆಗೆ ಹೋಗ್ಬಿಟ್ಟು ದಯವಿಟ್ಟು ದುಡ್ಡು ಅಟ್ಲೀಸ್ಟ್ ಒಂದು ಹಸುವಿಗೆ ಒಂದು ಬಾಳೆಹಣ್ಣು ಎಂಥದೋ ಒಂಚೂರು ಕೊಟ್ಬಿಟ್ಟು ಅದ್ರ ಪ್ರಸಾದ ತೊಗೊಂಬನ್ನಿ. Okay, this is highly nutritious. ಇದು ಆ್ಯಕ್ಚುಲಾಗಿ ದೊಡ್ಡ ದೊಡ್ಡ ಡ್ರಮ್ಮಲ್ಲಿ ಮಾಡ್ತಾರೆ ರೈತರು. ಏನಂತಂದರೆ 10 kg ಆಗಷ್ಟು ಸಗಣಿ, ಆಮೇಲೆ 10 ಲೀಟ್ರು ನೀವು ಹಾಕೋದು ಗೋಮೂತ್ರ. ಯಾವತ್ತೂ ಸಗಣಿ ಫ್ರೆಶ್ ಆಗಿರಬೇಕು, ಒಂದು ವಾರದೊಳಗೆ ಇರಬೇಕು. ಯಾಕಂದರೆ microbial content will be more in that. So ನೀವು ಸಗಣಿ 10 kg ಸಗಣಿ ಆದರೆ 10 ಲೀಟ್ರು ಇದು ಏನು ಗೋಮೂತ್ರ, 2 kg ಬೆಲ್ಲ, 2 kg ಕಡಲೆ ಹಿಟ್ಟು ಅಥವಾ ಯಾವ್ದಾದ್ರು ಧಾನ್ಯದ್ದು ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ಆಗಷ್ಟು ಮಣ್ಣು, ನಿಮ್ಮ ಗಾರ್ಡನ್ನಲ್ಲೇ ಆಗಿರುವಂಥ ಮಣ್ಣಾಗಿರ್ಬೋದು ಅಥವಾ ನಿಮ್ಮ ತೋಟದಲ್ಲಿರುವಂಥ ಮಣ್ಣು ಅದು, ಯಾಕಂದರೆ ಮೈಕ್ರೋಬ್ಸ್ ಇರುತ್ತೆ. ಒಂದು 2 ಮುಷ್ಟಿ, 2ರಿಂದ 3 ಮುಷ್ಟಿ, ಇದು ನಿಮಗೆ ನನ್ನ ದೊಡ್ಡ ಕ್ವಾಂಟಿಟಿಯಲ್ಲಿ ಹೇಳಿದ್ದೀನಿ, ಆಯಿತಾ. ಆಮೇಲೆ ಬೆಲ್ಲ 1 kg ಆಗಷ್ಟು ಬೆಲ್ಲ ಹಾಕಿ. ಬೆಲ್ಲ ಹಾಕೋ ಉದ್ದೇಶ ಏನಂದರೆ ಮೈಕ್ರೋಬ್ಸ್ ಇರುತ್ತೆ ಅದರೊಳಗೆ, ಆಯಿತಾ. ಸೊ ಇದನ್ನು ನೀವು ದೊಡ್ಡ ಕಂಟೈನರಲ್ಲಿ ಮಾಡಬೇಕಾಗತ್ತೆ, 200 ಲೀಟ್ರ್ ಕಂಟೈನರಲ್ಲಿ. ನಾವು ತಾರಸಿ ತೋಟದವರಿಗೆ ಇಷ್ಟೊಂದು ಅವಶ್ಯಕತೆ ಇಲ್ಲ, ಮಾಡೋಕ್ಕೂ ಆಗಲ್ಲ, ಅದು 200 ಲೀಟ್ರ್ ಡ್ರಮ್ ತರಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವೇನು ಮಾಡ್ಬೋದು, ನಾನು ಏನು ಮಾಡ್ತಿದ್ದೀನಿ ಅದನ್ನು ಹೇಳ್ಕೊಡ್ತೀನಿ. ಒಂದು ಮಗ್ಗಾಗಷ್ಟು ಸಗಣಿ, ಯಾವುದೇ ನೀವು ಮಗ್ಗು ತಗೊಳ್ಳಿ, ಒಂದು ಮಗ್ಗಾಗಷ್ಟು ಸಗಣಿ, ಒಂದು ಮಗ್ಗಾಗಷ್ಟು ಕಡಲೆ ಹಿಟ್ಟು, ಕಾಲು ಭಾಗ ಆಗಷ್ಟು ಇದು ಗೋಮೂತ್ರ, ಆಯಿತಾ. ಆಮೇಲೆ ಒಂದು ಅರ್ಧ ಆಗಷ್ಟು ಬೆಲ್ಲ, ಆಯಿತಾ. ಒಂದು ಕಡಲೆ ಹಿಟ್ಟು, ಒಂದು ಸಗಣಿ, ಕಾಲಂಶ ಆಗಷ್ಟು ಗೋಮೂತ್ರ, ಅರ್ಧ ಆಗಷ್ಟು, ಅರ್ಧದಿಂದ ಮುಕ್ಕಾಲಾಗಷ್ಟು ನೀವು ಕಡಲೆ ಹಿಟ್ಟು ಹಾಕ್ಬೋದು. ಆಮೇಲೆ ಒಂದು ಮುಷ್ಟಿ ಆಗಷ್ಟು ನಿಮ್ಮ ಗಾರ್ಡನಲ್ಲಿ ಮಣ್ಣಿದೆಯಲ್ಲ ಅದನ್ನು ಹಾಕಿ. ಸಗಣಿ ಉಂಡೆ ಉಂಡೆ ಇರಬಾರ್ದು, ಅದನ್ನು ನೀವು ಕ್ಲೀನಾಗೆ ನೀರು ಹಾಕಿಬಿಟ್ಟು ಕಲಸಿದಾಗ ಅದು ಎಲ್ಲ ಫುಲ್ಲು ಡೈಲ್ಯೂಟ್ ಆಗಬೇಕದು.
ಆಮೇಲೆ ಬೆಲ್ಲನೂ ಅಷ್ಟೇ ಚೆನ್ನಾಗಿ ಜಜ್ಜಿಬಿಟ್ಟು ಬೆಲ್ಲ ಹಾಕಿ, ಇದನ್ನೆಷ್ಟು ನೀರು ಹಾಕಿಬಿಟ್ಟು ಸ್ಟರ್ ಮಾಡಿ. It has to be done in clockwise direction. ಏನಂದರೆ ಅಲ್ಲಿ ಆಕ್ಸಿಜನ್ ಹೋಗಬೇಕಾಗತ್ತೆ. ಸೊ ಹಾಗಾಗೋಕ್ಕೋಗಿ ಕ್ಲಾಕ್ ವೈಸ್ ಡೈರೆಕ್ಷನ್ನ ನೀವು ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ, ಒಂದು ಬಕೆಟ್ ಆಗಷ್ಟು, ಅಂದರೆ 20 ಲೀಟ್ರ್ ಬಕೆಟ್ ಆಗಷ್ಟು ನೀರು, ಅಂದರೆ ಮುಕ್ಕಾಲಂಶ ಆಗಷ್ಟು ನೀವು ನೀರು ಹಾಕ್ಬೋದು, ಅಥವಾ 10 ಲೀಟ್ರ್ ಒಳಗೆ ಒಂದು ಬಕೆಟ್ ಆಗಷ್ಟು ನೀವು ಜೀವಾಮೃತ ಮಾಡ್ಕೋಬೋದು. ಆಮೇಲೆ ಒಂದು ತಟ್ಟೆ ಮುಚ್ಚಿಟ್ಬಿಡಬೇಕು, ಆಯಿತಾ? ಆಮೇಲೆ ದಿವಸ stir it in clockwise direction for 6 days. 6 ದಿವಸ ನೀವು ಸ್ಟರ್ ಮಾಡಬೇಕು. 7ನೇ ದಿವಸದಿಂದ 1:10 ರೇಷಿಯೋ, ಒಂದು ಮಗ್ಗಾಗಷ್ಟು ನೀವು ಜೀವಾಮೃತ ಉಪಯೋಗಿಸಿದ್ರೆ 10 ಮಗ್ಗ, ಅಂದರೆ ಒಂದು ಬಕೆಟು, ಒಂದು 10 ಲೀಟ್ರ್ ನೀರಿಗೆ ಒಂದು ಮಗ್ಗಾಗಷ್ಟು ನೀವು ಜೀವಾಮೃತ ಹಾಕಿಬಿಟ್ಟು ನೀವು ಎಲ್ಲ ಗಿಡಗಳಿಗೆ ಹಾಕ್ಬಿಡಿ. ಇದು ನೀವು either do it early morning, ಅಂದರೆ 7-8 ಗಂಟೆ ಒಳಗೆ ಹಾಕಬೇಕು, ಇಲ್ಲ ಸಾಯಂಕಾಲ 5:30 6 ಗಂಟೆ ಆದಮೇಲೆ ಹಾಕಬೇಕು, before sunrise and after sunset ಆ ಥರ. ಸೊ ಅವಾಗ ಹಾಕಬೇಕು. ಇದನ್ನು ಜೀವಾಮೃತ ಅಂತ ನಾವು ಹೇಳ್ತೀವಿ. ನಮ್ಮ ಗಿಡಗಳಿಗೆ ಸಗಣಿ ಅಂದರೆ ಭಾಳ ಪ್ರಿಯ, ನಿಮ್ಮ ಬಿರಿಯಾನಿನೋ ಅಥವಾ ಮಸಾಲೆ ದೋಸೆ ತಿಂದಂಗೆ. ಸೊ ಈ ಥರ ಮಾಡಿಕೊಟ್ರೆ ತುಂಬ ಖುಷಿಯಾಗ್ತವೆ. ಇದು ಒಂದು ಜೀವಾಮೃತ is your another tea, we call it as tea. ಇನ್ನೊಂದು ಅಕ್ಕಿ ತೊಳೆದಿರೋ ನೀರು ಫರ್ಮೆಂಟ್ ಮಾಡಿಬಿಟ್ಟು ಅದನ್ನು ಹಾಕಿ, ಫರ್ಮೆಂಟ್ ಮಾಡ್ಬೇಕಾದ್ರೆ ಒಂಚೂರು ಮಜ್ಜಿಗೆನೂ ಹಾಕ್ಕೋಬೋದು ಬೇಕಾದರೆ. ಅದಕ್ಕೆ ಫರ್ಮೆಂಟ್ ಹಾಕಿರೋದು ಮೈಕ್ರೋಬ್ಸ್ ಇರುತ್ತಲ್ಲ.